ಸದ್ಯ ಬಾಲಿವುಡ್ನ ಬಿಗ್ ಬಜೆಟ್ನಲ್ಲಿ ನಿರ್ಮಾಣವಾಗುತ್ತಿರುವ ಸಿನಿಮಾ ಅಂದ್ರೆ ಅದು ರಾಮಾಯಣ. ರಣಬೀರ್ ಕಪೂರ್ ಮತ್ತು ಸಾಯಿ ಪಲ್ಲವಿ ಈ ಸಿನಿಮಾದಲ್ಲಿ ಅಭಿನಯಿಸುತ್ತಿದ್ದಾರೆ. ರಾಮಾಯಣ ಸಿನಿಮಾದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರು ಅಭಿನಯಿಸ್ತಾರೋ ಇಲ್ವೋ ಎಂಬ ಗೊಂದಲ ಇತ್ತು. ಇದಕ್ಕೆ ಅಪ್ಡೇಟ್ ಇದೀಗ ಸಿಕ್ಕಿದ್ದು, ಯಶ್ ಅವರು ರಾಮಾಯಣ ಶೂಟಿಂಗ್ ಶುರು ಮಾಡಿದ್ದಾರೆ. ಮುಂಬೈನಲ್ಲಿ ಇಂದಿನಿಂದ ರಾಮಾಯಣ ಭಾಗ 1ರ ಚಿತ್ರೀಕರಣ ಆರಂಭವಾಗಿದೆ. ನಿತೀಶ್ ತಿವಾರಿ ನಿರ್ದೇಶನದ ರಾಮಾಯಣದಲ್ಲಿ ಶೂಟಿಂಗ್ನಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಭಾಗಿಯಾಗಿದ್ದಾರೆ. ಕಳೆದ 2 ದಿನಗಳಿಂದ ಯಶ್ ಕಾಸ್ಟ್ಯೂಮ್ ಟ್ರಯಲ್ ಮಾಡಿದ್ದು, ಇಂದು ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದಾರೆ. ಈ ಶೆಡ್ಯೂಲ್ನಲ್ಲಿ ಯಶ್ ಭಾಗದ ಶೂಟಿಂಗ್ ನಡೆಯಲಿದ್ದು, ಒಂದಷ್ಟು ಯುದ್ಧ ದೃಶ್ಯಗಳ ಚಿತ್ರೀಕರಣ ನಡೆಯಲಿದೆ ಎನ್ನಲಾಗಿದೆ. ರಾಮಾಯಣ ಸಿನಿಮಾದ ಈ ದೃಶ್ಯಗಳಲ್ಲಿ ಅತ್ಯಧಿಕ ವಿಎಫ್ಎಕ್ಸ್ ಬಳಸಲಾಗಿದ್ದು, ಆಕ್ಷನ್ ಮೇಜರ್ ಹೈಲೈಟ್ ಆಗಿರಲಿದೆ. ಕೆಲ ದಿನಗಳ ಬಳಿಕ ರಣಬೀರ್ ಕಪೂರ್ ಅವರು ಶೂಟಿಂಗ್ನಲ್ಲಿ ಭಾಗಿಯಾಗುತ್ತಿದ್ದಾರೆ. ಏಪ್ರಿಲ್ ಅಂತ್ಯದ ವೇಳೆಗೆ ರಾಮಾಯಣ ಭಾಗ 1ರ ಚಿತ್ರೀಕರಣ ಮುಗಿಯುವ ಸಾಧ್ಯತೆ ಇದೆ. ಸದ್ಯ ಬಾಲಿವುಡ್ನ ಬಿಗ್ ಬಜೆಟ್ನಲ್ಲಿ ನಿರ್ಮಾಣವಾಗುತ್ತಿರುವ ಸಿನಿಮಾ ಅಂದ್ರೆ ಅದು ರಾಮಾಯಣ. ರಣಬೀರ್ ಕಪೂರ್ ಮತ್ತು ಸಾಯಿ ಪಲ್ಲವಿ ಈ ಸಿನಿಮಾದಲ್ಲಿ ಅಭಿನಯಿಸುತ್ತಿದ್ದಾರೆ. ರಾಮಾಯಣ ಸಿನಿಮಾದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರು ಅಭಿನಯಿಸ್ತಾರೋ ಇಲ್ವೋ ಎಂಬ ಗೊಂದಲ ಇತ್ತು. ಇದಕ್ಕೆ ಅಪ್ಡೇಟ್ ಇದೀಗ ಸಿಕ್ಕಿದ್ದು, ಯಶ್ ಅವರು ರಾಮಾಯಣ ಶೂಟಿಂಗ್ ಶುರು ಮಾಡಿದ್ದಾರೆ. ಮುಂಬೈನಲ್ಲಿ ಇಂದಿನಿಂದ ರಾಮಾಯಣ ಭಾಗ 1ರ ಚಿತ್ರೀಕರಣ ಆರಂಭವಾಗಿದೆ. ನಿತೀಶ್ ತಿವಾರಿ ನಿರ್ದೇಶನದ ರಾಮಾಯಣದಲ್ಲಿ ಶೂಟಿಂಗ್ನಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಭಾಗಿಯಾಗಿದ್ದಾರೆ. ಕಳೆದ 2 ದಿನಗಳಿಂದ ಯಶ್ ಕಾಸ್ಟ್ಯೂಮ್ ಟ್ರಯಲ್ ಮಾಡಿದ್ದು, ಇಂದು ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದಾರೆ. ಈ ಶೆಡ್ಯೂಲ್ನಲ್ಲಿ ಯಶ್ ಭಾಗದ ಶೂಟಿಂಗ್ ನಡೆಯಲಿದ್ದು, ಒಂದಷ್ಟು ಯುದ್ಧ ದೃಶ್ಯಗಳ ಚಿತ್ರೀಕರಣ ನಡೆಯಲಿದೆ ಎನ್ನಲಾಗಿದೆ. ರಾಮಾಯಣ ಸಿನಿಮಾದ ಈ ದೃಶ್ಯಗಳಲ್ಲಿ ಅತ್ಯಧಿಕ ವಿಎಫ್ಎಕ್ಸ್ ಬಳಸಲಾಗಿದ್ದು, ಆಕ್ಷನ್ ಮೇಜರ್ ಹೈಲೈಟ್ ಆಗಿರಲಿದೆ. ಕೆಲ ದಿನಗಳ ಬಳಿಕ ರಣಬೀರ್ ಕಪೂರ್ ಅವರು ಶೂಟಿಂಗ್ನಲ್ಲಿ ಭಾಗಿಯಾಗುತ್ತಿದ್ದಾರೆ. ಏಪ್ರಿಲ್ ಅಂತ್ಯದ ವೇಳೆಗೆ ರಾಮಾಯಣ ಭಾಗ 1ರ ಚಿತ್ರೀಕರಣ ಮುಗಿಯುವ ಸಾಧ್ಯತೆ ಇದೆ. ಸದ್ಯ ಬಾಲಿವುಡ್ನ ಬಿಗ್ ಬಜೆಟ್ನಲ್ಲಿ ನಿರ್ಮಾಣವಾಗುತ್ತಿರುವ ಸಿನಿಮಾ ಅಂದ್ರೆ ಅದು ರಾಮಾಯಣ. ರಣಬೀರ್ ಕಪೂರ್ ಮತ್ತು ಸಾಯಿ ಪಲ್ಲವಿ ಈ ಸಿನಿಮಾದಲ್ಲಿ ಅಭಿನಯಿಸುತ್ತಿದ್ದಾರೆ. ರಾಮಾಯಣ ಸಿನಿಮಾದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರು ಅಭಿನಯಿಸ್ತಾರೋ ಇಲ್ವೋ ಎಂಬ ಗೊಂದಲ ಇತ್ತು. ಇದಕ್ಕೆ ಅಪ್ಡೇಟ್ ಇದೀಗ ಸಿಕ್ಕಿದ್ದು, ಯಶ್ ಅವರು ರಾಮಾಯಣ ಶೂಟಿಂಗ್ ಶುರು ಮಾಡಿದ್ದಾರೆ. ಮುಂಬೈನಲ್ಲಿ ಇಂದಿನಿಂದ ರಾಮಾಯಣ ಭಾಗ 1ರ ಚಿತ್ರೀಕರಣ ಆರಂಭವಾಗಿದೆ. ನಿತೀಶ್ ತಿವಾರಿ ನಿರ್ದೇಶನದ ರಾಮಾಯಣದಲ್ಲಿ ಶೂಟಿಂಗ್ನಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಭಾಗಿಯಾಗಿದ್ದಾರೆ. ಕಳೆದ 2 ದಿನಗಳಿಂದ ಯಶ್ ಕಾಸ್ಟ್ಯೂಮ್ ಟ್ರಯಲ್ ಮಾಡಿದ್ದು, ಇಂದು ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದಾರೆ. ಈ ಶೆಡ್ಯೂಲ್ನಲ್ಲಿ ಯಶ್ ಭಾಗದ ಶೂಟಿಂಗ್ ನಡೆಯಲಿದ್ದು, ಒಂದಷ್ಟು ಯುದ್ಧ ದೃಶ್ಯಗಳ ಚಿತ್ರೀಕರಣ ನಡೆಯಲಿದೆ ಎನ್ನಲಾಗಿದೆ. ರಾಮಾಯಣ ಸಿನಿಮಾದ ಈ ದೃಶ್ಯಗಳಲ್ಲಿ ಅತ್ಯಧಿಕ ವಿಎಫ್ಎಕ್ಸ್ ಬಳಸಲಾಗಿದ್ದು, ಆಕ್ಷನ್ ಮೇಜರ್ ಹೈಲೈಟ್ ಆಗಿರಲಿದೆ. ಕೆಲ ದಿನಗಳ ಬಳಿಕ ರಣಬೀರ್ ಕಪೂರ್ ಅವರು ಶೂಟಿಂಗ್ನಲ್ಲಿ ಭಾಗಿಯಾಗುತ್ತಿದ್ದಾರೆ. ಏಪ್ರಿಲ್ ಅಂತ್ಯದ ವೇಳೆಗೆ ರಾಮಾಯಣ ಭಾಗ 1ರ ಚಿತ್ರೀಕರಣ ಮುಗಿಯುವ ಸಾಧ್ಯತೆ ಇದೆ. ಸದ್ಯ ಬಾಲಿವುಡ್ನ ಬಿಗ್ ಬಜೆಟ್ನಲ್ಲಿ ನಿರ್ಮಾಣವಾಗುತ್ತಿರುವ ಸಿನಿಮಾ ಅಂದ್ರೆ ಅದು ರಾಮಾಯಣ. ರಣಬೀರ್ ಕಪೂರ್ ಮತ್ತು ಸಾಯಿ ಪಲ್ಲವಿ ಈ ಸಿನಿಮಾದಲ್ಲಿ ಅಭಿನಯಿಸುತ್ತಿದ್ದಾರೆ. ರಾಮಾಯಣ ಸಿನಿಮಾದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರು ಅಭಿನಯಿಸ್ತಾರೋ ಇಲ್ವೋ ಎಂಬ ಗೊಂದಲ ಇತ್ತು. ಇದಕ್ಕೆ ಅಪ್ಡೇಟ್ ಇದೀಗ ಸಿಕ್ಕಿದ್ದು, ಯಶ್ ಅವರು ರಾಮಾಯಣ ಶೂಟಿಂಗ್ ಶುರು ಮಾಡಿದ್ದಾರೆ. ಮುಂಬೈನಲ್ಲಿ ಇಂದಿನಿಂದ ರಾಮಾಯಣ ಭಾಗ 1ರ ಚಿತ್ರೀಕರಣ ಆರಂಭವಾಗಿದೆ.
ನಿತೀಶ್ ತಿವಾರಿ ನಿರ್ದೇಶನದ ರಾಮಾಯಣದಲ್ಲಿ ಶೂಟಿಂಗ್ನಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಭಾಗಿಯಾಗಿದ್ದಾರೆ. ಕಳೆದ 2 ದಿನಗಳಿಂದ ಯಶ್ ಕಾಸ್ಟ್ಯೂಮ್ ಟ್ರಯಲ್ ಮಾಡಿದ್ದು, ಇಂದು ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದಾರೆ. ಈ ಶೆಡ್ಯೂಲ್ನಲ್ಲಿ ಯಶ್ ಭಾಗದ ಶೂಟಿಂಗ್ ನಡೆಯಲಿದ್ದು, ಒಂದಷ್ಟು ಯುದ್ಧ ದೃಶ್ಯಗಳ ಚಿತ್ರೀಕರಣ ನಡೆಯಲಿದೆ ಎನ್ನಲಾಗಿದೆ. ರಾಮಾಯಣ ಸಿನಿಮಾದ ಈ ದೃಶ್ಯಗಳಲ್ಲಿ ಅತ್ಯಧಿಕ ವಿಎಫ್ಎಕ್ಸ್ ಬಳಸಲಾಗಿದ್ದು, ಆಕ್ಷನ್ ಮೇಜರ್ ಹೈಲೈಟ್ ಆಗಿರಲಿದೆ. ಕೆಲ ದಿನಗಳ ಬಳಿಕ ರಣಬೀರ್ ಕಪೂರ್ ಅವರು ಶೂಟಿಂಗ್ನಲ್ಲಿ ಭಾಗಿಯಾಗುತ್ತಿದ್ದಾರೆ. ಏಪ್ರಿಲ್ ಅಂತ್ಯದ ವೇಳೆಗೆ ರಾಮಾಯಣ ಭಾಗ 1ರ ಚಿತ್ರೀಕರಣ ಮುಗಿಯುವ ಸಾಧ್ಯತೆ ಇದೆ.